ಆಸ್ತಿಕ ಸಜ್ಜನರೇ, ಇದು Kshema Marga. ಉತ್ತಮ ದೇವತೆಗಳು 32 ಸುಲಕ್ಷಣಗಳಿಂದ ಕೂಡಿದ ದೇಹಾಕಾರವನ್ನು ಹೊಂದಿರುತ್ತಾರೆ ಎಂಬ ಬಗ್ಗೆ ಪಂಡಿತರಿಂದ ಹತ್ತಾರು ಬಾರಿ ಕೇಳಿದ್ದೇವೆ. ಶ್ರೀಮನ್ ಮಧ್ವಾಚಾರ್ಯರು ದ್ವಾತ್ರಿಂಶಲ್ಲಕ್ಷಣೋಪೇತರು ಅನ್ನುವುದನ್ನು ಕೇಳಿರುತ್ತೇವೆ. ಸ್ಕಂದ ಪುರಾಣದ ಕಾಶಿಖಂಡದ ಲಕ್ಷಣ ಗ್ರಂಥವು ಪಂಚದೀರ್ಘ ಪಂಚಸೂಕ್ಷ್ಮ ಸಪ್ತರಕ್ತ ಷಡುನ್ನತಃ ತ್ರಿಪೃಥುರ್ಲಘು ಗಂಭೀರೋ ದ್ವಾತ್ರಿಂಶಲ್ಲಕ್ಷಣಸ್ತ್ವಿತಿ ಅಂತ ಹೇಳುತ್ತದೆ. ವಾಯುದೇವರ ಅವತಾರರಾದ ಮಧ್ವಾಚಾರ್ಯರು ವ್ಯಾಸಾಶ್ರಮದತ್ತ ನಡೆದು ಬರುತ್ತಿರುವಾಗ 32 ಗುಣ ವಿಶೇಷಗಳ ಬಗ್ಗೆ ತಿಳಿದಿದ್ದ ಅಲ್ಲಿಯ ಋಷಿಮುನಿಗಳ ಅನೇಕರು ಮಧ್ವಾಚಾರ್ಯರ ಬಾಹ್ಯ ಆಕೃತಿಯನ್ನು ವೀಕ್ಷಿಸುತ್ತಲೇ ಇವರೊಬ್ಬ ಶ್ರೇಷ್ಠ ದೇವತೆ ಎಂದು ಮಾತನಾಡಿಕೊಂಡ ಬಗ್ಗೆ ಸುಮಧ್ವ ವಿಜಯದ ಸಪ್ತಮ ಸರ್ಗದಲ್ಲಿ ಹೇಳಲಾಗಿದೆ. ದೇಹದ ಯಾವ ಅಂಗಗಳು ದೀರ್ಘವಾಗಿರಬೇಕು, ಸೂಕ್ಷ್ಮವಾಗಿರಬೇಕಾದ ಅಂಗಗಳು ಯಾವುವು, ಯಾವುವು ಉನ್ನತವಾಗಿರಬೇಕು, ಯಾವುವು ಗಂಭೀರವಾಗಿರಬೇಕು ಅನ್ನುವುದನ್ನು ವಿವರಿಸಲಾಗಿದೆ. ದೇಹದ ಬಣ್ಣವು ಇಂಥದ್ದೇ ಇರಬೇಕೆಂದು ಹೇಳಿಲ್ಲ ಮತ್ತು 32 ಸಲ್ಲಕ್ಷಣಗಳು ಪುರುಷರಲ್ಲಿ ಮಾತ್ರ ಇರಬೇಕೆಂದು ಕೂಡ ಹೇಳಿಲ್ಲ. ಶ್ರೀಮದ್ ಹರಿಕಥಾಮೃತಸಾರ ರಚಿಸಿದ ಜಗನ್ನಾಥದಾಸರ ಉದ್ದೇಶವೂ ಕೂಡ 32 ಸಂಧಿಗಳನ್ನಿಟ್ಟು 32 ಸಲ್ಲಕ್ಷಣದ ಬಗ್ಗೆ ಒತ್ತಿ ಹೇಳುವುದೇ ಆಗಿತ್ತು. ಸಾರ್ಥಕ ಬದುಕಿಗೆ 64 ವಿದ್ಯೆಗಳನ್ನು ಕಲಿಯುವುದು ಕಡ್ಡಾಯವೆಂದು ಸಂದೇಶ ನೀಡುವುದಕ್ಕಾಗಿ ಸಾಂದೀಪನಿ ಗುರುಕುಲದಲ್ಲಿ ಶ್ರೀಕೃಷ್ಣನು 64 ವಿದ್ಯೆಗಳನ್ನು ಕಲಿತ ಬಗ್ಗೆ ಕೇಳಿದ್ದೇವೆ, ಓದಿದ್ದೇವೆ. ಇತ್ತ 32 ಸಲ್ಲಕ್ಷಣಗಳೂ ಇಲ್ಲ, ಅತ್ತ 64 ವಿದ್ಯೆಗಳೂ ಇಲ್ಲ. ಬದಲಾಗಿ 64 ಅವಲಕ್ಷಣಗಳು ನಮ್ಮಲ್ಲಿದ್ದರೆ ಶ್ರೀಲಕ್ಷ್ಮಿಯು ನಮ್ಮ ಬಳಿ ಇದ್ದು ತನ್ನ ಸ್ವಾಮಿಯ ಸೇವೆಗೆ ನಮ್ಮನ್ನು ನಿಯಮಿಸಲಾರಳು ಅನ್ನುವುದು ತಿಳಿದಿರಲಿ. ಊಟ ಮಾಡುವಾಗ ಬಾಯಿಂದ ಶಬ್ದ ಹೊರಡಿಸುವುದು, ಮೊಸರನ್ನ ಉಣ್ಣುವಾಗಲೂ ಗಂಟಲಿಗೆ ಖಾರ ಮೆತ್ತಿದಂತೆ ಅಂತ ಉಸುರುತ್ತಾ ಉಣ್ಣುವುದು, ಪ್ರತಿನಿತ್ಯವೂ ಊಟದ ತುತ್ತನ್ನು ನೆತ್ತಿಗೇರಿಸಿಕೊಂಡು ಮಿಕ್ಕವರಿಗೆ ಗಾಬರಿ ಹುಟ್ಟುವಂತೆ ಕೆಮ್ಮುವುದು, ಊಟಕ್ಕೆ ಕುಳಿತಾಗ ಅಡುಗೆಯ ರುಚಿಯ ಬಗ್ಗೆ ಬಹಳವಾಗಿ ಚರ್ಚಿಸುವುದು, ಗಂಟಲಲ್ಲಿ ಆಹಾರವಿರುವಾಗ ಮಾತನಾಡುವುದು, ಉಣ್ಣುತ್ತಿರುವಾಗ ಅಕ್ಕಪಕ್ಕದವರ ಎಲೆಯಲ್ಲಿ ಎಂಜಲು ಸಿಡಿಯುವಂತೆ ಕೈ ಬೀಸುವುದು, ಬೆಳಗಿನ ಕಸಗುಡಿಸದೆ ಅಡುಗೆ ಮಾಡುವುದು, ತಲೆಬಾಚಿಕೊಂಡ ಹಣಿಗೆಯಲ್ಲಿಯೇ ಕೂದಲನ್ನು ಬಿಡುವುದು. ಇನ್ನು ರೈಲು ಪ್ರಯಾಣದಲ್ಲಿ ಅನೇಕರಿಗೆ ಆದ ಅನುಭವದಂತೆ ಗಾಳಿಯಿಂದ ಕೂಡಿದ ಚಳಿಯ ವಾತಾವರಣದಲ್ಲೂ ಕಿಟಕಿ ತೆರೆದಿಟ್ಟು ಫ್ಯಾನ್ ಹಚ್ಚಿಕೊಂಡೇ ಮಲಗುವ ಪ್ರಯಾಣಿಕರನ್ನು ನೋಡಿದ್ದೇವೆ. ಉಗ್ರಾಹಾರ ಸೇವನೆಯಿಂದ, ವ್ಯಗ್ರಾಲೋಚನೆಯಿಂದ ದೇಹದ ಉಷ್ಣತೆಯನ್ನು ಹೆಚ್ಚಿಸಿಕೊಂಡು ಮತ್ತೊಬ್ಬರಿಗೆ ತೊಂದರೆಯಾಗುವ ಬಗ್ಗೆ ಯೋಚಿಸದೆ ಗಾಳಿಗೆ ಮೈಯೊಡ್ಡುವುದು ಕೂಡ ಒಂದು ಅವಲಕ್ಷಣ.
ಅದೇ ರೀತಿ ಮತ್ತೊಬ್ಬರನ್ನು ನಿಂದಿಸುವುದು ಕೂಡ ಒಂದು ಅವಲಕ್ಷಣವಾದರೂ ನಿಂದಕರಿರಬೇಕು ಹಂದಿಯಂತೆ ಎಂಬ ದಾಸರ ವಾಣಿಯನ್ನು ಗೌರವಿಸಿ ಹೊಲಸನ್ನು ಭಕ್ಷಿಸುವ ಹಂದಿ ಇಲ್ಲದಿದ್ದರೆ ಸ್ವಚ್ಛವನ್ನು ಕಾಣಲು ಸಾಧ್ಯವಿಲ್ಲ ಅನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ನಿಂದಕನಿಗೆ ಧನ್ಯವಾದ ಅರ್ಪಿಸದಿದ್ದರೂ ತಿದ್ದಿಕೊಂಡು ನಡೆದರೆ 32 ಸಲ್ಲಕ್ಷಣಗಳನ್ನು ಹೊಂದುವತ್ತ ಒಂದು ಹೆಜ್ಜೆ ಮುಂದಕ್ಕೆ ಇಟ್ಟಂತೆ. ಮಂಡ ಮೂಗು, ಸೊಟ್ಟಬಾಯಿ, ತೂಕವುಳ್ಳ ಕುಳ್ಳ ಆಕೃತಿ, ಸೀಳು ತುಟಿ, ಗಿಡ್ಡ ಕುತ್ತಿಗೆಯಂತಹ ವಿವಿಧ ಬಗೆಯ ನ್ಯೂನತೆಗಳಿಂದ 32 ಬಾಹ್ಯ ಲಕ್ಷಣಗಳಿಲ್ಲದ ನಾವು ನೆಟ್ಟಗಿಲ್ಲವೆಂದು ಸಿಟ್ಟು ಮಾಡಿಕೊಳ್ಳದೆ ಅಗೋಚರವಾದ ಆಂತರಿಕ ಮನಸ್ಸು, ವಿಚಾರ, ವಿವೇಚನೆಗಳನ್ನು ಸೊಟ್ಟಗಾಗದಂತೆ ನೋಡಿಕೊಂಡರೆ ಮುಂದೊಂದು ದಿನ ಸಲ್ಲಕ್ಷಣ ಭರಿತರಾಗಬಹುದು. ಹನುಮ, ಭೀಮ, ಮಧ್ವರಲ್ಲಿ ಹನುಮಂತನಂತೆಯೇ ಇರಬೇಕೆಂದು ಬಯಸಿ ಮೂತಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿಕೊಳ್ಳುವ ಯೋಚನೆ ಮಾಡುವ ಜನರಿಗೇನೂ ಕಡಿಮೆ ಇಲ್ಲ. ಪ್ಲಾಸ್ಟಿಕ್ ಸರ್ಜರಿಯು ಗೋಚರಿಸುವ ಬಾಹ್ಯ ಅಂಗಗಳಿಗೆ ಮಾತ್ರ ಅನ್ನುವುದು ನೆನಪಿರಲಿ. ಮನಸ್ಸು, ಬುದ್ಧಿ, ಆಲೋಚನೆಗಳೆಂಬ ಆಂತರಿಕ ಸಂಪತ್ತುಗಳನ್ನು ವಿಕಾರಗೊಳ್ಳದಂತೆ ಸಕಾಲದಲ್ಲಿಟ್ಟುಕೊಳ್ಳುವ ಹೊಣೆಗಾರಿಕೆ ನಮ್ಮದೇ ಅನ್ನುವುದನ್ನು ತಿಳಿದುಕೊಂಡು ಈ ಕ್ಷಣದಿಂದಲೇ ನಮ್ಮಲ್ಲಿರುವ ಬಗೆ ಬಗೆಯ ಅವಲಕ್ಷಣಗಳನ್ನು ತೊಡೆದು ಹಾಕುವ ನಿಟ್ಟಿನಲ್ಲಿ ಪ್ರಯತ್ನಿಸುತ್ತಾ ಉನ್ನತಿಯನ್ನು ಸಾಧಿಸುವುದೇ Kshema Marga. Kshema Margaವನ್ನು ಅನುಸರಿಸಿ ಕ್ಷೇಮವಾಗಿರಿ. ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.